ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಈ ಸಾವು ಅನ್ನೋದೇ ಘೋರಾತಿ ಘೋರ. ನಿಜಕ್ಕೂ ಸಾವಿನ ಸುದ್ದಿ ಕೇಳಿದ್ರೇನೆ ಮೈ ಮನಸ್ಸು ಶೇಕ್ ಆಗಿ ಹೋಗುತ್ತೆ. ಅದು ನಮ್ಮವರೇ ಆದರೂ ಸರಿ, ಶತ್ರುಗಳೇ ಆದರೂ ಸರಿ, ಸಾವು ಅನ್ನೋದು ಅಷ್ಟೊಂದು ಘೋರ. ಬದುಕಿದ್ದಾಗ ವೈರಿಗಳಾಗಿರ್ತೀವೋ ಸ್ನೇಹಿತರಾಗಿರ್ತೀವೋ ಗೊತ್ತಿಲ್ಲ, ಅದೇ ಸತ್ತಾಗ ಎಲ್ಲರೂ ನಮ್ಮವರೇ. ಎಂಥ ಶತ್ರುಗಳಾದರೂ ನಾಲ್ಕು ಹನಿ ಕಣ್ಣೀರು ಹಾಕ್ತಾರೆ, ಅಯ್ಯೋ ಹೀಗಾಯ್ತಲ್ಲ ಅಂತಾರೆ. ಕೆಲವೊಬ್ಬರ ಸಾವಂತೂ ನಿಜಕ್ಕೂ ತುಂಬಾನೇ ಕಾಡುತ್ತೆ. ಇತ್ತೀಚೆಗಷ್ಟೇ ಕನ್ನಡ ಸಿನಿಮಾ ರಂಗದ ಹಿರಿಯ ನಟ ಬ್ಯಾಂಕ್ ಜನಾರ್ದನ್ ಸಾವನ್ನಪ್ಪಿದ್ರು. ಇಡೀ ಬದುಕನ್ನ ಸಿನಿಮಾ ರಂಗಕ್ಕೆ ಮೀಸಲಿಟ್ಟಿದ್ದ ಹಿರಿಯ ನಟ ತಮ್ಮ ಜೀವನದ ಪಯಣ ಮುಗಿಸಿದ್ರು. ಅವ್ರಿಗೇನಿಲ್ಲ ಅಂದ್ರೂ 70 ವರ್ಷದ ಮೇಲಾಗಿತ್ತು. ಹಾಗಾಗಿ ಹಿರಿಯ ಜೀವಕ್ಕೆ ಒಂದು ಮುಕ್ತಿ ಸಿಕ್ತು. ಆದರೆ ಈಗ ಬಂದಿರೋ ಸುದ್ದಿ ನಿಜಕ್ಕೂ ಬರಸಿಡಿಲು ಬಡಿದಂತಾಗಿದೆ. ಇನ್ನೂ ಬಾಳಿ ಬದುಕಬೇಕಿದ್ದ ವಯಸ್ಸು, ಸಂಸಾರ ಕಟ್ಕೊಳ್ಬೇಕಿದ್ದ ವಯಸ್ಸು, ಜಸ್ಟ್ 34 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ನಟ, ಹಾಸ್ಯ ನಟ ರಾಕೇಶ್ ಪೂಜಾರಿ ಸಾವಿನ ಮನೆ ಸೇರಿದ್ದಾರೆ. ನಿನ್ನೆ ರಾತ್ರಿವರೆಗೂ ಚೆನ್ನಾಗೇ ಇದ್ದವರು ಗೆಳೆಯನ ಮದುವೆಗೆ ಅಂತ ಹೋಗಿದ್ದಾಗ ಅಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಆತ್ಮೀಯರೇ, ರಾಕೇಶ್ ಪೂಜಾರಿ ಸಾಯೋದಿಕ್ಕೂ ಮುಂಚೆ ಏನೆಲ್ಲ ಆಯಿತು? ನಿಜಕ್ಕೂ ರಾಕೇಶ್ ಪೂಜಾರಿಗೆ ಆರೋಗ್ಯ ಸಮಸ್ಯೆ ಇತ್ತ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟು ಮಾಡಿ. ಆತ್ಮೀಯರೇ, ರಾಕೇಶ್ ಪೂಜಾರಿ ಮೂಲತಃ ಉಡುಪಿಯವರು. ತಮ್ಮದೇ ಆದ ವಿಶಿಷ್ಟ ಮ್ಯಾನರಿಸಂ ಹೊಂದಿದ್ದ ರಾಕೇಶ್ ಪ್ರತಿಭಾವಂತ ಕಲಾವಿದ. ಕಳೆದ ಹಲವು ವರ್ಷಗಳಿಂದ ರಾಕೇಶ್ ಪೂಜಾರಿ ರಂಗಭೂಮಿಯಲ್ಲಿ ಸಕ್ರಿಯರಾಗಿದ್ರು. ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋನಿಂದ ರಾಕೇಶ್ ಪೂಜಾರಿ ಕನ್ನಡಿಗರ ಮನೆ ಮಾತಾದ್ರು. ಕಾಮಿಡಿ ಕಿಲಾಡಿಗಳು ಸೀಸನ್ 3 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿ ವಿವಿಧ ಅವತಾರಗಳನ್ನ ತಾಳಿ ಕನ್ನಡ ವೀಕ್ಷಕರನ್ನ ನಗೆಗಡಲಲ್ಲಿ ತೇಲಿಸಿದವರು ರಾಕೇಶ್ ಪೂಜಾರಿ. ಕನ್ನಡಿಗರು ಹಾಗೂ ತೀರ್ಪುಗಾರರ ಮನಗೆದ್ದ ರಾಕೇಶ್ 2020ರಲ್ಲಿ ಕಾಮಿಡಿ ಕಿಲಾಡಿಗಳು ಸೀಸನ್ 3 ಕಾರ್ಯಕ್ರಮದಲ್ಲಿ ವಿನ್ನರ್ ಆದ್ರು. ಅಂದು ರಾಕೇಶ್ ಪೂಜಾರಿಗೆ ವಿನ್ನರ್ ಟ್ರೋಫಿ ಮತ್ತು 8 ಲಕ್ಷ ರೂಪಾಯಿ ಬಹುಮಾನ ಸಿಕ್ಕಿತ್ತು. ಬಳಿಕ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆದ ಹಿಟ್ಲರ್ ಕಲ್ಯಾಣ ಸೀರಿಯಲ್ನಲ್ಲೂ ರಾಕೇಶ್ ಪೂಜಾರಿ ಅಭಿನಯಿಸಿದ್ರು. ಕನ್ನಡದ ಪೈಲ್ವಾನ್, ಇದು ಎಂಥ ಲೋಕವಯ್ಯ, ಇದು ಎಂಥ ಲೋಕವಯ್ಯ ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಅಷ್ಟೇ ಅಲ್ಲ, ತುಳು ಭಾಷೆಯ ಪೆಟ್ಕಮ್ಮಿ, ಅಮೇರ್ ಪೊಲೀಸ್ ಸಿನಿಮಾಗಳಲ್ಲೂ ರಾಕೇಶ್ ಪೂಜಾರಿ ಮಿಂಚಿದ್ದಾರೆ. ಹೀಗೆ ಒಂದಾದ ಮೇಲೆ ಒಂದರಂತೆ ಸಿನಿಮಾ ಅವಕಾಶ ಬರೋದಕ್ಕೆ ಶುರುವಾಗಿತ್ತು. ತಾವು ಅಂದ್ಕೊಂಡಂತೆ ಬಣ್ಣದ ಬದುಕಲ್ಲೇ ಗಟ್ಟಿಯಾಗಿ ನೆಲೆಯೂರೋದಕ್ಕೆ ಶುರು ಮಾಡಿದ್ರು. ಆತ್ಮೀಯರೇ, ರಾಕೇಶ್ ಪೂಜಾರಿ ತುಂಬಾನೇ ಸಾಧು ವ್ಯಕ್ತಿತ್ವದವರು. ಈ ಬಣ್ಣದ ಬದುಕಿಗೆ ಕಾಲಿಟ್ಟು ಸುಮಾರು 6-7 ವರ್ಷ ಆಯಿತು. ಇವತ್ತಿಗೂ ಒಂದೇ ಒಂದು ಸಣ್ಣ ಕಿರಿಕ್ ಮಾಡಿಕೊಂಡಿಲ್ಲ. ಜೀ ಕನ್ನಡದ ಮೂಲಕ ಗುರುತಿಸಿಕೊಂಡ ರಾಕೇಶ್ ಇವತ್ತಿಗೂ ಜೀ ಕನ್ನಡದ ಮನೆ ಮಗನಾಗಿದ್ರು. ಜೀ ಕನ್ನಡದಿಂದ ಬಂದ ಅದೆಷ್ಟೋ ಕಲಾವಿದರು ಜೀ ಕನ್ನಡವನ್ನೇ ಬಿಟ್ಟು ಬೇರೆ ಬೇರೆ ಚಾನೆಲ್ಗೆ ಹೋದ್ರು. ಆದರೆ ರಾಕೇಶ್ ಮಾತ್ರ ನನಗೆ ಅನ್ನ ಕೊಟ್ಟ ಸಂಸ್ಥೆಯನ್ನ ಬಿಡಲ್ಲ ಅಂತ ಅವಕಾಶ ಸಿಗಲಿ ಸಿಗದಿರಲಿ ಅಲ್ಲೇ ಇದ್ರು. ಮನೆಯಲ್ಲಿ ಹೇಳ್ಕೊಳ್ಳುವಂಥ ಸ್ಥಿತಿವಂತರೇನಲ್ಲ, ಅಪ್ಪ ಇಲ್ಲ, ಅಮ್ಮ ಮಾತ್ರ. ಹೀಗಾಗಿ ಅಮ್ಮನನ್ನ ಚೆನ್ನಾಗಿ ನೋಡ್ಕೋಬೇಕು, ಒಂದೊಳ್ಳೆ ಮನೆ ಕಟ್ಟಿಸ್ಬೇಕು, ಸದ್ಯದಲ್ಲೇ ಮದುವೆಯನ್ನು ಆಗಬೇಕು ಅಂತ ಕನ್ಸ್ ಕಂಡಿದ್ರು. ತಾಯಿಗೆ ಮಗನನ್ನ ಬಿಟ್ರೆ ಬೇರೆ ದಿಕ್ಕಿಲ್ಲ, ಮಗನಿಗೆ ತಾಯಿಯೇ ಎಲ್ಲ ಆಗಿದ್ರು. ಆದ್ರೆ ಅದ್ಯಾಕೋ ಆ ಭಗವಂತನಿಗೆ ಇವರ ನಗು ನೋಡೋದಿಕ್ಕೆ ಆಗ್ಲಿಲ್ಲ ಅನ್ಸುತ್ತೆ. ಮೊನ್ನೆ ಮೊನ್ನೆ ತಾನೆ ಜೀ ಕನ್ನಡದಲ್ಲಿ ಸರಿಗಮಪ ಸಿಂಗಿಂಗ್ ಶೋದ ಸ್ಕೂಪ್ನಲ್ಲಿ ಕಾಣಿಸ್ಕೊಂಡಿದ್ರು. ಅರ್ಜುನ್ ಜನ್ಯ ಅವರ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದ ರಾಕೇಶ್ ನೋಡುಗರನ್ನ ನಗೆಗಡಲಲ್ಲಿ ತೇಲಿಸುವಂತೆ ಮಾಡಿದ್ರು. ಸದಾ ಹಸನ್ಮುಖಿಯಾಗಿದ್ದ ರಾಕೇಶ್ ಕನ್ನಡಿಗರ ಮನೆ ಮಾತಾಗಿದ್ರು. ಆತ್ಮೀಯರೇ, ಕಾಂತಾರ ಚಾಪ್ಟರ್ 1ರಲ್ಲಿ ಮುಖ್ಯ ಪಾತ್ರ ನಿರ್ವಹಿಸ್ತಾ ಇದ್ದ ನಟ ರಾಕೇಶ್ ನಿನ್ನೆ ಇಡೀ ದಿನ ಶೂಟಿಂಗ್ನಲ್ಲಿ ಭಾಗಿಯಾಗಿದ್ರು. ಕಾಂತಾರ ಸಿನಿಮಾದಲ್ಲಿ ನಟಿಸ್ತಿರೋ ಕಾರಣಕ್ಕೆ ಉಡುಪಿ ಬಿಟ್ಟು ಬೇರೆಲ್ಲೂ ಹೋಗ್ತಾ ಇರಲಿಲ್ಲ. ಇಡೀ ದಿನ ಶೂಟಿಂಗ್ನಲ್ಲಿದ್ದ ರಾಕೇಶ್ ಸ್ವಲ್ಪ ಮಂಕಾಗೇ ಇದ್ರು. ನಿನ್ನೆ ತಮ್ಮೂರಿನ ಗೆಳೆಯನ ಮೆಹಂದಿ ಕಾರ್ಯಕ್ರಮ ಇತ್ತು. ಹೀಗಾಗಿ ಸಂಜೆ ಆಗ್ತಾ ಇದ್ದಂತೆ ಗೆಳೆಯನ ಮೆಹಂದಿ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಅದ್ಧೂರಿಯಾಗಿ ಮೆಹಂದಿ ನಡೆದಿದೆ. ಈ ವೇಳೆ ಎಲ್ಲರೂ ಕುಣಿದು ಕುಪ್ಪಳಿಸಿದ್ದಾರೆ. ರಾಕೇಶ್ ಕೂಡ ಭರ್ಜರಿ ಸ್ಟೆಪ್ ಹಾಕ್ತಾ ಇದ್ರು. ಈ ವೇಳೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದ್ದಾರೆ. ಏನಾಯ್ತು ಏನಾಯ್ತು ಅಂತಿದ್ದಂತೆ ಮಾತಿಲ್ಲ ಕತೆ ಇಲ್ಲ. ಕೂಡಲೇ ಸ್ಥಳೀಯ ವೈದ್ಯರ ಬಳಿ ಕರ್ಕೊಂಡು ಹೋಗಿದ್ರು. ಆದ್ರೆ ಅಲ್ಲಿ ಕಷ್ಟ ಇದೆ, ಉಡುಪಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಂದಿದ್ರು. ಸೀದಾ ಉಡುಪಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದ್ರೊಳಗೆ ರಾಕೇಶ್ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ರಾಕೇಶ್ಗೆ ತುಂಬಾನೇ ಲೋ BP ಆಗಿತ್ತು, ಪಲ್ಸ್ ರೇಟ್ ತುಂಬಾನೇ ಕಮ್ಮಿ ಆಗಿತ್ತು. ಇದರ ಜೊತೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಹೀಗಾಗಿ ಚಿಕಿತ್ಸೆ ಫಲಿಸದೆ ಮಧ್ಯರಾತ್ರಿ ಸಾವನ್ನಪ್ಪಿದ್ದಾರೆ. ಬೆಳಗ್ಗೆಯಾದ್ರೂ ಹೆತ್ತವರಿಗೆ ಸುದ್ದಿ ಮುಟ್ಟಿಸಿರ್ಲಿಲ್ಲ. ಮನೆಯಲ್ಲಿ ತಾಯಿ ಒಬ್ಬರೇ ಇರೋದು. ಎಲ್ಲಿ ಮಗನ ಸಾವಿನ ಬಗ್ಗೆ ಹೇಳಿದ್ರೆ ಅವರು ಕುಸಿದು ಹೋಗ್ತಾರೆ ಅಂತ ಬೆಳಗ್ಗೆ ಸುದ್ದಿ ಮುಟ್ಟಿಸಿದ್ದಾರೆ. ಕೊನೆಗೆ ಮಗನ ಶವ ತಗೊಂಡು ಹೋಗ್ತಾ ಇದ್ದಂತೆ ಆಕಾಶ ಭೂಮಿ ಒಂದಾಗೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಂಥ ಪರಿಸ್ಥಿತಿ ಆಗದ ವೈರಿಗೂ ಬೇಡ. ಇಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಅರ್ಜೆಂಟ್ ಆಗಿ ಹೋಗುವಂಥದ್ದೇನಿತ್ತು?